ಇಂಡಸ್ಟ್ರಿಯಲ್ಲೇ ದರ್ಶನ್ ಅವರಿಗೆ ಸರಿಯಾಗಿ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನೋ ಮಾತಿದೆ.
ಸರ್ ಆ ವಿಚಾರಕ್ಕೆ ಹೌದು ಹೌದೌದು
ಸರ್ ಸರ್ ಈ ವಿಚಾರಕ್ಕೆ ಸರ್ ಸರ್ ಒಂದೇ ಒಂದು ಹೇಳ ಸರ್,
ಬೇಡ ಸರ್, ನಾವಿದ್ದೀವಿ,
ಹ್ಮ್
ಯಾರು ಬೇಡ
ಕಾಡಿಗೆ ಈ ಒಂದು ಇಂಡಸ್ಟ್ರಿ ಅನ್ನೋದು ಒಂದು ಕಾಡು ಅನ್ಕೊಳ್ಳೋಣ ಸರ್.
ಹ್ಮ್
ಕಾಡಿಗೆ ಈ ಒಂದು ಆನೆದು ಬೆಂಬಲ ಬೇಕ ಹೊರತು ಆನೆಗೆ ಕಾಡಿನ ಬೆಂಬಲ ಬೇಡ ಸರ್.
ಹ್ಮ್ ಹಾ
ಆ ಗಜ ಇರೋದಕ್ಕೆ ಪಡೆಗೊಂದು ಬೆಲೆ ಬಂದಿರೋದು ಹೊರತು
ಸರ್ ಈ
ಹ್ಮ್
ಸರ್. ಆಮೇಲೆ
ಪಡೆಯಿಂದ ಗಜ ಆಗಿಲ್ಲ, ಗಜನಿಂದ ಪಡೆಗೆ ಬೇಕಾಗಿತ್ತು.
ಹ್ಮ್
ಪಡೆ ಎಲ್ಲರೂ ಎಷ್ಟೋ ಜನ ಬಳಸ್ಕೊಂಡ್ರು, ಎಷ್ಟೋ ಜನ ಅದನ್ನ ಉಳಿಸ್ಕೊಂಡ್ರು, ಇನ್ನು ಎಷ್ಟೋ ಜನ ನಾವು ಇರೋದು ಹೆಂಗೆ ಅಂತ ತೋರಿಸ್ಕೊಟ್ರು. ಸೊ ನಮ್ಗೊಂದು ನಮ್ಗೇನಂದ್ರೆ ಸರ್, ಯಾರಿಂದ ಏನು ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್.
ಹ್ಮ್ ಹ್ಮ್
ನಿಂತ್ಕೊಂಡಿದ್ದಾರೆ ಇವತ್ತು ಧನ್ವೀರಣ್ಣ, ಎಲ್ಲದಕ್ಕಿಂತ ಹೆಚ್ಚಾಗಿ ಆರ್ ಆರ್ ನಗರದಲ್ಲಿ ಒಂದು ಚಾಮುಂಡೇಶ್ವರಿ ತಾಯಿ ಇದ್ದಾರೆ, ನಮ್ಮ ವಿಜಯಲಕ್ಷ್ಮಿ ಅದಕ್ಕೆ ಸಾಕು.
ಹ್ಮ್ ಹ್ಮ್
ಮತ್ತೆ ಇನ್ನ ಕೆಲವ್ರು ನಿಂತ್ಕೊ ರಚು ಮೇಡಮ್ ನಿಂತ್ಕೊಂಡಿದ್ದಾರೆ, ಇನ್ನ ಕೆಲವ್ರ ಹೆಸರುಗಳೆಲ್ಲ ಕೆಲವ್ರದ್ದು ಹೇಳೋದು ಬೇಡ,
ಹ್ಮ್ ಓಕೆ, ಬರ್ತೀನಿ, ಹೇಳಿ ಮಹೇಶ್ವರಿ ಅವರೇ.
ಸರ್, ಅವರು ಕೆಟ್ಟವರು ಅನ್ನೋದಾಗಿದ್ರೆ
ನಿಂತ್ಕೊಂಡಿದ್ದಾರೆ ಸಾಕು.
ಹಾ
ಅವ್ರ ಇಂಡಸ್ಟ್ರಿಗೆ ಬಂದು ತುಂಬಾ ವರ್ಷಗಳಾಗಿದೆ, ಅಂಥದ್ದು ಎಷ್ಟೋ ನಡೀತಿತ್ತು ತಾನೆ.
ಹ್ಮ್ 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 ಓಕೆ.
ಹಾಂ, ಏನೋ ಪ್ರಕರಣದಲ್ಲಿ ಈ ಥರ ಎಲ್ಲ ಮಾತಾಡೋದು ತಪ್ಪು ಸರ್.
ಸರ್ ಇನ್ನೊಂದೇನೆಂದರೆ ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ಗ್ರಾಚಾರ ಟೈಮ್ ಅನ್ನೋದಿರುತ್ತೆ.
ಹ್ಮ್ ಹ್ಮ್
ಒಳ್ಳೆ ಟೈಮ್ ಕೆಟ್ಟ ಟೈಮ್ ಅನ್ನೋದಿರುತ್ತೆ.
ಯಾರಿಗೂ ಏನಿಲ್ಲ ಪರ್ಫೆಕ್ಟಾಗಿ ಒಂದೇ ದಾರಿಲಿ ನಾವು ನಡೆಯೋಕ್ಕಲ್ಲ, ನಡೆಯೋ ದಾರಿನಲ್ಲಿ ಎಡುವ ಸಮಯ ಸಂದರ್ಭ ಇರ್ತದೆ. ಬಟ್ ಹಂಗೆ ಒಂದೊಂದು ಸರಿ ಮನುಷ್ಯನಿಗೆ ಏರುಪೇರು ಅನ್ನೋದು ಇರ್ತದೆ.
ಹ್ಮ್
ಅದನ್ನೇ ಪರ್ಟಿಕ್ಯುಲರ್ಗೆ ಟಾರ್ಗೆಟ್ ಮಾಡಿ ಮಾತಾಡಬಾರ್ದು.
ಹ್ಮ್
ತಪ್ಪು ಮಾಡಿದ್ರೆ ಮನುಷ್ಯ ಪ್ರಪಂಚದಲ್ಲಿ ಯಾರಿಲ್ಲ, ಪ್ರತಿಯೊಬ್ಬ ಒಂದೊಂದು ರೀತಿಯಲ್ಲಿ ಒಂದೊಂದು ತಪ್ಪು ಮಾಡಿರ್ತಾನೆ.
ಹ್ಮ್
ಬಟ್ ಇದನ್ನೇ ಉದ್ದೇಶಪೂರ್ವಕವಾಗಿ ಇವ್ರು ಹಿಂಗೆ ಇವ್ರು ಹಿಂಗೆ ಇವ್ರು ಹಿಂಗೆ ಅಂತ ತೋರ್ಸೋದು ತಪ್ಪು.
ಸೊ ಬಟ್ ತಪ್ಪು ಮಾಡಿದಾರೆ ಅಂದ್ರೆ ಪ್ರೂವ್ನೇ
ಹ್ಮ್
ಸರ್
ಹಾಂ.
ಆಗಿಲ್ವಲ್ಲ, ಅದು ಹೆಂಗ್
ಈಗ
ಯಾರು ನೋಡ್
ತೋರಿಸ್ತಾರೆ?
ನಾವು ಇಲ್ಲಿವರೆಗೂ ನೋಡಿರೋದು ಒನ್ ಸೈಡ್ ಸ್ಟೋರಿ.
ಹ್ಮ್
ಸೊ ಏನು ಎಫ್ ಐ ಆರ್ ಅಲ್ಲಿ ಇದು ಮಾಡಿದ್ರು, ಸೊ ಅದು ಒನ್ ಸೈಡ್ ಅಷ್ಟೇ, ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ.
ಹ್ಮ್
ಸೊ ಅದನ್ನು ಡಿಫೆನ್ಸ್ ಲಾಯರ್ ಕ್ರಾಸ್ ಮಾಡ್ಕೊಂಡು ಬಂದಾಗಲೇ ಗೊತ್ತಾಗೋದು, ಓ ಇದಿದಾ ಇದಿದಾ ಈ ಸುಳ್ಳ ನಿಜವಾ ಅಂತ ಅವಾಗ ಗೊತ್ತಾಗುತ್ತೆ. ಬಟ್ ಅದಾದಮೇಲೆ ಡಿಸಿಷನ್ ಕರೆಕ್ಟು, ಏನೇ ಮಾಡಿದ್ರು ಅದಕ್ಕೆ ಜನ ಡಿಸಿಷನ್ ತೊಗೊಳೋದು ಕರೆಕ್ಟ್ ಇದೆ.
ಹ್ಮ್ ಹ್ಮ್
ಮೊದಲೇ ಆ ವ್ಯಕ್ತಿನ ಯಾವುದೋ ಸ್ಥಾನದಲ್ಲಿ ಕೂರ್ಸೋದಲ್ಲ.
ಹ್ಮ್
ಒಂದು ವಿಚಾರ ಈಗ ಆಯಿತು, ಈಗ ಅವರು ಜೈಲಲ್ಲಿದ್ದಾಗ ಎಷ್ಟು ಟಾರ್ಗೆಟ್, ಈಗ ಟಾರ್ಗೆಟ್ ಮಾಡ್ತಾರೆ ಅಂತ ಗೊತ್ತಾಗ್ತಿದೆ ಸರ್ ಅವ್ರನ್ನ ಟಾರ್ಗೆಟ್.
ಹ್ಮ್ ಹ್ಮ್
ಓಕೆ, ಅವರೊಬ್ಬ ನಟ ನಟ ತಪ್ಪು ಮಾಡಿದ್ದಾರೆ, ಅವ್ರನ್ನ ಶಿಕ್ಷೆ ಕೊಡಿಸ್ತಾ ಇದೀವಿ, ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದೀವಿ ಅನ್ನೋ ತೋರಿಸ್ತಾ ಇಲ್ಲ, ಟಾರ್ಗೆಟ್ ಮಾಡ್ತಾವ್ರೆ ಅಂತಾನೆ ಗೊತ್ತಾಗುತ್ತೆ.
ಹ್ಮ್ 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 ಹ್ಮ್
ತಪ್ಪು ಮಾಡಿದವರು ಶಿಕ್ಷೆ ಕೊಡ್ಸೋದು ತಪ್ಪಲ್ಲ, ಟಾರ್ಗೆಟ್ ಮಾಡಿ ಶಿಕ್ಷೆ ಕೊಡ್ಸೋದು ತಪ್ಪು.
ಹ್ಮ್ ಓಕೆ.
ಟೆರರಿಸ್ಟ್ಗಳಿಗೆ ಫೋನ್ ಕೊಡ್ತಾರೆ ಒಂದು
ಸೊ ಅದೆಲ್ಲ ಆಗುತ್ತಾ? ಟಾರ್ಗೆಟ್ ಮಾಡ್ತಿದ್ದಾರೆ ದರ್ಶನ್ ಅವ್ರನ್ನ, ಟಾರ್ಗೆಟ್
ಸರ್ ಸರ್ ಜನಕ್ಕೆ
ಸರ್,
ಮಾಡಿನೇ ಶಿಕ್ಷೆ
ಗೊತ್ತಾಗುತ್ತೆ ಸರ್, ಜನಕ್ಕೆ
ಇಡೀ ಜ ಇಡೀ
ಗುರಿಪಡಿಸ್ತಿದ್ದಾರೆ ಅಂತ
ಗೊತ್ತಾಗುತ್ತೆ,
ಕರ್ನಾಟಕಕ್ಕೆ ಗೊತ್ತಾಗಿದೆಯಲ್ಲ ಸರ್
ಅನ್ಸುತ್ತಾ?
ಜನಕ್ಕೆ ಗೊತ್ತಾಗುತ್ತೆ ಅದು.
ಅದು, ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ
ಹಾ
ಕೆಲವೊಂದು ನಿದರ್ಶನಗಳು ನೋಡಿದ್ರೆ ಅಂದ್ರೆ ತಪ್ಪಿ ಮಾ ತಪ್ಪು ಮಾಡಿದವರು ಶಿಕ್ಷೆ ಕೊಡ್ಸೋದು ಓಕೆ,
ಅದು.
ಹ್ಮ್
ಆದ್ರೆ ತಪ್ಪಿತಸ್ಥರಾಗಿದ್ರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕಿಂತ ಮುಂಚೆನೇ ಅವ್ರನ್ನ ಟಾರ್ಗೆಟ್ ಮಾಡೋ ಥರ ಗೊತ್ತಾಗುತ್ತಲ್ಲಿ.
ಓಕೆ ಓಕೆ ಈಗ ಒಂದು ಸೋಷಿಯಲ್ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಒಂದಿಷ್ಟು ಕಮೆಂಟ್ಗಳನ್ನ ನೋಡ್ತಾ ಇದ್ದೀವಿ. ಬೇರೆ ಹೀರೋಗಳ ಫೋಟೋ ಹಾಕಿದ್ರೆ ಸಾಕು, ಅಲ್ಲಿ ಜೈ ಡಿ ಬಾಸ್ ಜೈ ಡಿ ಬಾಸ್ ಅಂತ ದರ್ಶನ್ ಫ್ಯಾನ್ಸು ಅಥವಾ ಅವ್ರ ಅಲ್ವೋ ಅಲ್ಲದೆ ಇರೋರ್ ಫೇಕ್ ಅಕೌಂಟ್ಗಳು ನಮಗೆ ಗೊತ್ತಿಲ್ಲ.
ಇದಕ್ಕೆ ನಾನು ಆನ್ಸರ್ ಕೊಡ್ತೀನಿ.
ಬಟ್ ಇವತ್ತು ಶಿವಣ್ಣ ದರ್ಶನ್ ಅವ್ರ ಪರವಾಗಿ ಮಾತಾಡಿದ್ದಾರೆ, ಡೆವಿಲ್ ಸಿನಿಮಾಗೆ ವಿಶ್ ಮಾಡಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಎಸ್ ಸರ್, ಈಗ ಶಿವಣ್ಣ ಅವರು ವಿಶ್ ಮಾಡಿದ್ದಾರೆ, ಮತ್ತೆ ಸುದೀಪ್ ಸರ್ ವಿಶ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸುದೀಪ್ ಸರ್ ಅವರು ಮಾತಾಡ್ತಿಲ್ಲ ಆಕ್ಚುಲಿ ಸದ್ಯದಲ್ಲಿ, ಬಟ್ ಅವ್ರ ಪರ್ಸನಲ್ ವಿಚಾರ. ಬಟ್ ಆದರೂ ಡೆವಿಲ್ ಸಿನಿಮಾಗೆ ಆಲ್ the best ಅಂತ ಹೇಳಿದ್ದಾರೆ, ಪೋಸ್ಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಶಿವಣ್ಣ ವಿಶ್ ಮಾಡಿದ್ದಾರೆ. ಸೊ ಕನ್ನಡ ಇಂಡಸ್ಟ್ರಿನಲ್ಲಿ ಈ ಥರ ಈ ಥರದ್ದು ಬೇಕು, ಈ ಥರದ್ದು ಬೇಕು.
ಹ್ಮ್
ಮತ್ತೆ ಇಲ್ಲಿ ಫ್ಯಾನ್ಸ್ ವಾರ್ ಅನ್ನೋ ವಿಷಯ ಇದೆಯಲ್ಲ, ಈ ಫ್ಯಾನ್ಸ್ ವಾರ್ ವಿಷಯಕ್ಕೆ ನಾನೊಂದು ನನ್ನ ಪ್ರತ್ಯಕ್ಷ ಸಾಕ್ಷಿ, ಅಂದ್ರೆ ನಾನು ನಾನು ಕಣ್ಣಿಂದ ನೋಡಿರೋಂಥದ್ದು.
ಹ್ಮ್
ಒಬ್ಬ ಮನುಷ್ಯ, ನಂದೊಂದು ಸೋಷಿಯಲ್ ಮೀಡಿಯಾ ಇದೆ, ಸೊ ಒಂದು ಡಿಜಿಟಲ್ ಮೀಡಿಯಾ ಇದೆ, ಅದ್ರಲ್ಲಿ ನಾನೇ ಪ್ರಸಾರ ಮಾಡಿದ್ದೀನಿ.
ಹ್ಮ್
ಏನಪ್ಪಾ ಅಂದ್ರೆ ಒಬ್ಬ ಮನುಷ್ಯ ದರ್ಶನ್ ಅವ್ರ ಹೆಸರನ್ನೇ ಹಾಕೊಂಡಿದ್ದಾನೆ, ಅವ್ರದೇ ಫೋಟೋ ಹಾಕೊಂಡಿದ್ದಾನೆ, ಅವ್ರದೇ ಫೋಟೋ ಹಾಕೊಂಡು ಅವ್ರ ಬಗ್ಗೆನೇ ಕೆಟ್ಟದಾಗಿ ಮೆಸೇಜ್ ಮಾಡ್ತಾವನೆ.
ಹ್ಮ್
ಪ್ಲಸ್ ಅವ್ರ ಫೋಟೋ ಹಾಕೊಂಡು ಆ ವ್ಯಕ್ತಿ ಬೇರೆ ಸ್ಟಾರ್ ಬಗ್ಗೆ ಕೆಟ್ಟದಾಗಿ ಮೆಸೇಜ್ ಮಾಡಿರಲ್ಲ ಅಂತ ಏನು ಗ್ಯಾರಂಟಿ?
ಹ್ಮ್ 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 ಹ್ಮ್
ನಾನು ಒಂದು ಫುಲ್ ಸುಮ್ಮನೆ ನೋಡ್ತಾ ಇದ್ದೀನಿ, ಏನೋ ಡಿ ಬೂಸ್ ಏನೇನೋ ಅವೆಲ್ಲ ಬಳಸೋಕ್ಕಾಗಲ್ಲ ನಾನಿಲ್ಲಿ.
ಹ್ಮ್ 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 ಹ್ಮ್
ಸೊ ಏನೇನೋ ಕೆಟ್ಟ ಕೆಟ್ಟದಾಗೆ ಮೆಸೇಜ್ ಮಾಡಿದ್ದಾನೆ, ನಮ್ಮ ಬಾಸ್ನ ಗಲ್ಲಿಗೇರಿಸಿ ಅಥವಾ ಮತ್ತೆ ಇನ್ನೂ ಏನೇನೋ ಅದ್ರ ಜೊತೆ ಕೆಟ್ಟ ಕೆಟ್ಟ ಪದಗಳು, ಅದನ್ನು ನಾನು ಇಲ್ಲಿ ಬಳಸೋಕ್ಕಾಗಲ್ಲ.
ಹ್ಮ್ ಹ್ಮ್
ಸೊ ಅದನ್ನೆಲ್ಲ ಮೆಸೇಜ್ ಮಾಡಿದ್ದಾನೆ. ಆ ವ್ಯಕ್ತಿ ಫುಲ್ ಡೀಟೇಲ್ಸ್ ತೆಗೆದು ನೋಡಿದೆ, ಅದು ನೋಡಿದೆ ನೆಕ್ಸ್ಟ್ ಅದನ್ನು ನಾನು ಪ್ರಚಾರ ಮಾಡಿದಾಗ ಇಮಿಡಿಯೇಟ್ ಡಿಲೀಟ್ ಆಯ್ತು ಅಕೌಂಟು.
ಹ್ಮ್
ಸೊ ಈ ಥರದವ್ರು ಇರ್ತಾರೆ ಅಂತ
ಈಗ ಎಸ್ ಎಸ್ ಕಮೆಂಟ್ಗಳಲ್ಲೇ ನಾವು ನೋಡ್ತಾ ಇರ್ತೀವಿ, ಆ, ಹೆಣ್ಮಕ್ಳಿಗೆಲ್ಲ ಗೌರವ ಕೊಡ್ರು ಅಂತ ಹೇಳಿ ಡಿ ಬಾಸ್ ಫ್ಯಾನ್ಸ್ ಏನಾದರೂ ಕಮೆಂಟ್ ಮಾಡಿದ್ರೆ ನಿಮ್ಮ ಬಾಸ್ ಏನು ಸಾಚಾನ, ಅವರು ಹೆಣ್ಮಕ್ಳಿಗೆ ಕೆಟ್ಟ ಕೆಟ್ಟದಾಗೆಲ್ಲ ಬೈತಾರೆ,
ಸರ್ ಹೆಣ್ಮಕ್ ಸರ್ ಹೆಣ್ಮಕ್ಳಿಗೆ ಗೌರವ
ಅದನ್ನ ಮಾಡೋರು ಮಿಡಲವರು.
ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ಗಳು ಬರ್ತಾ ಇರ್ತವೆ.
ಹೆಣ್ಮಕ್ಳಿಗೆ ಗೌರವ ಕೂಡ ತೋರಿಸ್ಕೊಟ್ಟಿದ್ದೆ D boss fans sir first.
ಹ್ಮ್ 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 ಹ್ಮ್
ಎಲ್ಲೋ ಒಂದು ಹೆಣ್ಮಕ್ಳು ನಿಂತ್ಕೊಂಡಿದ್ರೆ ಇವತ್ತೂ ಸಮೇತ ಆಚೆ ಕಡೆ ದರ್ಶನ್ ಸರ್ನ ಪ್ರೀತಿ ಮಾಡೋಂಥ ಹೆಣ್ಮಕ್ಳುಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ
ಹ್ಮ್
ಸರಿ, ಓಕೆ,
ಎಷ್ಟು ರೆಸ್ಪೆಕ್ಟ್ ಮಾಡ್ತೀವಿ, ಯಾವ
ಅದಕ್ಕೆ ಇಲ್ಲಿ ನಾವು ನಾವೊಬ್ರು ಉದಾಹರಣೆ ಇದೀವಿ ಸರ್.
ಒಂದು ವೇಳೆ
ತರ ನೋಡ್ತೀವಿ ಅಂತ.
ಹ್ಮ್ ಹ್ಮ್
ಅವ್ರುಗಳು ಇಲ್ಲಿ ಇಲ್ಲೂ ಇಬ್ರು ಹೆಣ್ಮಕ್ಳು
ಇಲ್ಲ ಹೇಳ್ತೀನಿ ಕೇಳಿ ಸರ್,
ಹ್ಮ್
ಕೂತಿದ್ದಾರೆ, ಅವ್ರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಸರ್.
ಏನು ಗೊತ್ತಾ ಸರ್, ಈಗ ನಾನೊಬ್ಬ ಡ್ರೈವರು, ಡಿ ಬಾಸ್ ಫ್ಯಾನ್ಸು ಏನು ಮಾಡ್ತಾರೆ ಅನ್ನೋದಕ್ಕೆ ಅದು ಉದಾಹರಣೆ ನಾನು ಹೇಳ್ತೀನಿ.
ಹ್ಮ್
ಮಿಡ್ ನೈಟಲ್ಲಿ ಡ್ರಿಂಕ್ ಮಾಡಿ ಲೇಡೀಸ್ ಎಷ್ಟೋ ಜನ ನಮ್ಮ ಆಟೋ ಹತ್ತಾರೆ ಸರ್.
ಹ್ಮ್
ನಮ್ಮ ಸ್ಟೇಟವರ ಬೇರೆ ಸ್ಟೇಟವರ ಅದು ಸೆಕೆಂಡ್ರಿ, ಬಟ್ ಲೇಡೀಸ್ ಅಷ್ಟೊತ್ತಲ್ಲಿ ನಮ್ಮ ಆಟೋ ಹತ್ತಿದಾಗ ಸರ್ ಇವತ್ತವರೆಗೂ ನಮ್ಮನೆ ಹೆಣ್ಮಕ್ಳನ್ನ ಎಷ್ಟು ಜೋಪಾನ ಕರ್ಕೊಂಡು ಬಿಡ್ತೀವಿ ಅಷ್ಟೇ ಜೋಪಾನ ಬಿಟ್ಟಿದ್ವಿ.
ಹ್ಮ್
ನಾನು ಒಬ್ಬ ಡಿ ಬಾಸ್ ಅಭಿಮಾನಿಯಾಗಿ.
ಹಾಂ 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 ಸೊ ನೈಸ್.
ಮತ್ತು ಹೆಣ್ಮಕ್ಳಿಗೆ ಯಾಕೆ ಗೌರವ ಕೊಡ್ತಿಲ್ಲ ಹಂಗಂದ್ರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಾವು ಮಾಡೋಕ್ಕಾಯ್ತು.
ಹ್ಮ್ ಹ್ಮ್
ಇವತ್ತಿಗೂ ಕೂಡ ನಾವು ನಮ್ಮ ಫ್ಯಾಮಿಲಿ ಹೆಣ್ಮಕ್ಳನ್ನ ನಾವು ಎಷ್ಟು ಅಕ್ಕ ತಂಗಿದಿರು ಬಿಡ್ತೀವಿ, ಅದೇ ರೆಸ್ಪೆಕ್ಟ್ ಕೊಡ್ತೀವಿ, ಅದೇ ಬಾಂಧವ್ಯದಲ್ಲಿ ಕರ್ಕೊಂಡೋಗಿ ಬಿಡ್ತೀವಿ.
ಹ್ಮ್
ನಮ್ಮ ಆಟೋದಲ್ಲಿ ಯಾವುದೇ ಹೆಣ್ಮಕ್ಳು ಬಂದರು ಅವ್ರು ಭಯ ಇಲ್ದಂಗೆ ನಗ್ನಗ್ತಾ ಮಾತಾಡಿಸಿ ಅವ್ರನ್ನ ಸೇಫಾಗಿ ಅವ್ರ ಮನೆ ಬಾಗಿಲು ಬಿಡ್ತೀವಿ.
ಹ್ಮ್
ಹಂಗಿದ್ದಾಗ ಮತ್ತೆ ಯಾಕೆ ಗೌರವ ಕೊಡ್ತಿಲ್ಲ ನಾವು, ಅಲ್ವಾ ಸರ್?
ಕರೆಕ್ಟ್. ಅಂದ್ರೆ ಎಲ್ಲಾ ಅಭಿಮಾನಿಗಳು ಒಂದೇ ತರ ಇರಕ್ ಸಾಧ್ಯ ಇಲ್ಲ.
ಎಸ್
ಸುಪ್ರಿಯಾ ಅವರೇ, ಈಗ ನಾವೀಗ ಈ ಟಾಪಿಕ್ ಬಗ್ಗೆ ಮಾತಾಡ್ತಾ ಇರೋದ್ರಿಂದ, ನೀವು ಒಂದು ಹೆಣ್ಮಗು ಆಗಿರೋದ್ರಿಂದ ಕೇಳ್ತಿದ್ದೀನಿ. ಈಗ ದರ್ಶನ್ ಅವರ ಒಂದಿಷ್ಟು ಆಡಿಯೋಗಳು ಹೊರಗಡೆ ಬಂದಿದ್ವು, ಕೆಟ್ಟ ಕೆಟ್ಟದಾಗೆಲ್ಲ ಬೈದಿರೋದು ಹೆಣ್ಮಗುಗೆ ಅಥವಾ ಅವರ ಪತ್ನಿಗೆ ಏನೋ ಬೈದಿದ್ದಾರೆ ಅನ್ನೋ ಒಂದು ಆಡಿಯೋ ಅವರೇ ಮಾತಾಡಿದಾರೋ ಇಲ್ವೋ ಗೊತ್ತಿಲ್ಲ ನಮಗೆ. ಸೊ ಅಂಥದ್ದನ್ನೆಲ್ಲ ಕೇಳಿದಾಗ ನಿಮ್ಗೆ ಏನ್ ಅನಿಸ್ತು ಆಗ?
ಯಾರೇ ಆಗಲಿ ಅವರ ಹೆಂಡ್ತಿದಿರ ಜೊತೆ ಅವ್ರು ಹೆಂಗಿರ್ತಾರೆ ಅನ್ನೋದು ಅದು ಅವ್ರ ಪರ್ಸ್ನಲಿಗೆ ಬರುತ್ತೆ.
ಹ್ಮ್
ಈಗ ಯಾರೇ ಆಗಲಿ ಅವ್ರ ಹೆಂಡ್ತಿದಿರ ಜೊತೆ ಅವ್ರು ಹೆಂಗ್ ಬೇಕಾದ್ರೂ ಇರ್ಬೋದು, ಅದು ಅವ್ರ ಪರ್ಸ್ನಲ್, ಅವ್ರಿಗೆ ಅಷ್ಟು ಪ್ರಿಫರೆನ್ಸ್ ಇರುತ್ತೆ, ಅವ್ರು ಹೆಂಗ್ ಬೇಕಾದ್ರೂ ಮಾತಾಡ್ಬೋದು, ಅದಕ್ಕೆ ನಾವೇನೂ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್
ಬಟ್ ಅವ್ರು ಬೇರೆ ಹೆಣ್ಮಕ್ಳ ಜೊತೆ ಹೆಂಗಿದ್ದಾರೆ ಅನ್ನೋದು ನಾನು ನೋಡಿದ್ದೀನಿ. ಅವ್ರ ಪಕ್ಕ ಫೋಟೋ ನಿಂತ್ಕೋಬೇಕಾದ್ರು, ಫೋಟೋ ತೆಗಿಸ್ಕೋಬೇಕಾದ್ರು ಹಿಂದೆ ಕೈ ಇಟ್ಕೊಂಡು ನಿಂತಿರ್ತಾರೆ ಹೊರತು ಅವ್ರು ಹೆಂಗಿದ್ದಾರೆ ಅನ್ನೋದು ನಾವು ನೋಡಿದ್ದೀವಿ ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಅಷ್ಟು ಆ ಥರ ಇರೋರ್ಗೆ ನಾನು ಒಪ್ಕೊಳ್ಳಲ್ಲ ಸರ್. ಅವ್ರ ಹೆಣ್ಮಕ್ಳಿಗೆ ತುಂಬ ಬೆಲೆ ಕೊಡ್ತಾರೆ ಆ್ಯಕ್ಚುಲಿ.
ಹ್ಮ್
ಸರ್ ಓಕೆ, ಆ ಥರ ಹೆಣ್ಮಕ್ಳಿಗೆ ಬೆಲೆ ಕೊಡಲ್ಲ ಅಂದಿದ್ರೆ ಇವತ್ತು ಅವರಿಬ್ರು ಕೂತ್ ಬಂದು ಕೂತ್ಕೋತಾ ಇರಲಿಲ್ಲ.
ಹ್ಮ್
ಒಂದು ಇವರಿಬ್ರು ಅಷ್ಟೇ, ಇಲ್ಲಿ ಇಲ್ಲಿ ಇಬ್ಬರೇ ಅಷ್ಟೇ.
ಹ್ಮ್ ಹ್ಮ್
ನೀವು ಹೊರಗಡೆ ಹೋದ್ರೆ ತುಂಬಾ ಜನ ಇದ್ದಾರೆ,
ತುಂಬಾ ಜನ ಇದ್ದಾರೆ ಸರ್, ಈ ಥರ ತುಂಬಾ ಜನ
ಸರ್
ಬಟ್ ಅವ್ರಿಗೆ ಮೈಕ್ ಹಿಡಿದ್ರೆ ಯಾರು ಮಾತಾಡಲ್ಲ
ಅಭಿಮಾನಿಗಳಿದ್ದಾರೆ.
ಇವತ್ತು ಕರ್ನಾಟಕದಲ್ಲಿ ಸರ್ ಯಾವ ಈ ಹೆಣ್ಮಕ್ಳಲ್ಲಿ ಸರ್ ಹೆಣ್ಮಕ್ಳನ್ನ ಕರೆದು ನಿಲ್ಸ್ಕೊಂಡ್ಬಿಟ್ರೆ
ಅಷ್ಟೇ.
ಹ್ಮ್
ದರ್ಶನ್ ಸರ್ ಟ್ಯಾಟೂನ ಮೈ ಮೇಲೆ ಹಾಕ್ಸ್ಕೊಂಡಿರುವಂತ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ, ಇಡೀ ಬೆ ಪೂರ್ತಿ ಕರ್ನಾಟಕದಲ್ಲಿರೋ ವ್ಯಕ್ತಿಗಳೆಲ್ಲರನ್ನು ತಗೊಂಡ್ಬಿಡೋಣ, ರಾಜಕೀಯ ಆಗಲಿ ಸಿನಿಮಾ ಆಗಲಿ, ಅಷ್ಟು ಅದಕ್ಕಿಂತ ಜಾಸ್ತಿ ಜನ ಬರೀ ಈ ಒಂದು ವ್ಯಕ್ತಿಗಿದ್ದಾರೆ ಸರ್.
ಹ್ಮ್ ಓಕೆ
ಆಮೇಲೆ
ಓಕೆ ಇನ್ನೊಂದು ಎರಡು ನಿಮಿಷ ಇದೆ, ನಾವು ಎಲ್ಲರನ್ನೂ ಕೇಳ್ತಾ ಹೋಗ್ತೀನಿ.
ಹಾಂ
ಯಾಕೆ ನೀವು ಮೊದಲಿಗೆ ವರ್ಧನ್ ಡಿ ಬಾಸ್ ಸಿನಿಮಾ ಡೆವಿಲ್ನ ಯಾಕೆ ನೋಡಬೇಕು ಜನ ಬಂದು?
ಹಾಂ ಸರ್, ಒಂದು ಇಲ್ಲಿ ತುಂಬಾ ಸ್ಟೈಲಿಶ್ ಆಗಿ ಇವಾಗ ಏನು ಒಬ್ಬ ಹೀರೋ ಹೊಸದಾಗಿ ಇಂಟ್ರಡಕ್ಷನ್ ಆದ್ರೆ ಎಷ್ಟು ಸ್ಟೈಲಿಶ್ ಆಗಿ ಯಾವ ಥರ ಇಂಟ್ರಡಕ್ಷನ್ ಆಗಬೇಕು ಅನ್ನೋದ್ರಿಂದ ಹಿಡಿದು ಒಬ್ಬ ಲಾಂಚ್ಡ್ ಪರ್ಸನ್, ಕೋಟ್ಯಾಂತರ ಜನ ಫ್ಯಾನ್ಸ್ಗಳು ಹೊಂದಿರೋ ಪರ್ಸನ್, ಈ ಜನಗಳಿಗೆ ಏನೇನೆಲ್ಲ ಕೊಡ್ಬೋದು ವಿತ್ ಮೆಸೇಜ್.
ಹ್ಮ್ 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 ಹ್ಮ್
ಆ ಥರ ಓವರ್ ಆಲ್ ಇಡೀ ಫ್ಯಾಮಿಲಿ ಕುತ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಲಾಸ್ಟಿಗೆ ಏನೋ ಒಂದು ಮೆಸೇಜ್ ಹೌದು ಅನ್ಕೊಂಡು ಆಚೆಗೆ ಬರೋ ಥರದ್ದು.
ಹ್ಮ್
ಜೊತೆಗೆ ಎಂಟರ್ಟೈನ್ಮೆಂಟ್ಗಂತೂ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಸರ್.
ಎಸ್ ಎಸ್ ಡಿ ಬಾಸ್ ರಾಜಕಾರಣಕ್ಕೆ ಬರ್ಬೇಕಾ?
ಸರ್, ರಾಜಕಾರಣಕ್ಕೆ ಬರೋದು ಅವರು ವೈಯಕ್ತಿಕ, ಅದು ಅವ್ರಿಗೆ ಬಿಟ್ಟಿದ್ದು ಸರ್.
ಹಾ, ಅಲ್ಲ ಫ್ಯಾನ್ಸ್ ಏನು ಹೇಳ್ತೀರಿ?
ಅಲ್ಲ, ಫ್ಯಾನ್ಸ್ ನಾವು ಡಿಸಿಷನ್ ಮಾಡೋಕ್ಕಲ್ಲ ಸರ್, ಬಂದರೆ ಸ್ವೀಕರಿಸ್ತೀವಿ, ಆಯಿತಾ.
ಹಾ, ಎಸ್
ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಈ ಸಿನಿಮಾ ಯಾಕೆ ನೋಡಬೇಕು ಅಂದರೆ ಕನ್ನಡ ಇಂಡಸ್ಟ್ರಿನಲ್ಲಿ ಕನ್ನಡ ಸಿನಿಮಾ ಗೆಲ್ಲಬೇಕು, ಅದಕ್ಕೋಸ್ಕರ ಸಿನಿಮಾ ನೋಡಬೇಕು.
ಹ್ಮ್ ಹ್ಮ್ ಎಸ್
ಮತ್ತು ಥಿಯೇಟ್ರಲ್ಲಿ ಎಷ್ಟೋ ಥಿಯೇಟ್ರುಗಳು, ಸಿಂಗಲ್ ಥಿಯೇಟ್ರುಗಳು ಕ್ಲೋಸ್ ಆಗ್ತಾ ಇದೆ, ಅದು ರನ್ ಆಗಬೇಕು ಅಂದರೆ ಅದಕ್ಕೋಸ್ಕರ ಸಿನಿಮಾ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಮತ್ತು ಡಿ ಬಾಸ್ ಅಂದರೆ ಡಿ ಬಾಸ್ನ ಪ್ರೀತಿಸುವಂಥವ್ರು ಅಲ್ಲದೆ ಅವರು ಅಂದರೆ ನಾರ್ಮಲ್ ಆಡಿಯನ್ಸ್, ಸಿನಿ ರಸಿಕರು.
ಹ್ಮ್
ಸೊ ಕನ್ನಡದಲ್ಲಿ ಬರೀ ಡಿ ಬಾಸ್ ಸಿನಿಮಾ ನೋಡಿದ್ರೆ ಡಿ ಬಾಸ್ ಒಬ್ಬರೇ ಉದ್ಧಾರ ಆಗಲ್ಲ, ಅಲ್ಲಿ ಕೆಲಸ ಮಾಡಿದಂಥ ಟೆಕ್ನಿಷಿಯನ್ ಉದ್ಧಾರ ಆಗ್ತಾರೆ, ಥಿಯೇಟ್ರ್ ಅವ್ರು ಉದ್ಧಾರ ಆಗ್ತಾರೆ, ಥಿಯೇಟ್ರಲ್ಲಿ ಕೆಲಸ ಮಾಡೋ ಇವರೆಲ್ಲ ಉದ್ಧಾರ ಆಗ್ತಾರೆ, ಪೋಸ್ಟರ್ ಹಾಕೋರು ಉದ್ಧಾರ ಆಗ್ತಾರೆ.
ಹ್ಮ್ ಎಸ್ ಹ್ಮ್
ಸೊ ಅವ್ರ ಅಭಿಮಾನಿಗಳು ಅಂತ ಹೇಳ್ಕೊಂಡು ಪ್ರಚಾರ ಮಾಡ್ತಾ ಅವ್ರದ್ದೊಂದು ಅವರ ಹೆಸರು ಇಟ್ಕೊಂಡು ಒಂದು ಬ್ರ್ಯಾಂಡ್ ಇಟ್ಕೊಂಡು Business ಮಾಡ್ತಾ ಇರ್ತಾರೆ. D Boss bar, D Boss restaurant, D Boss ಅವ್ರ ಹೆಸರು ಇಟ್ಕೊಂಡು ಅವ್ರು ಅವ್ರು ಬದುಕ್ತಾರೆ, ಪ್ರತಿಯೊಬ್ಬರು ಬದುಕ್ತಾರೆ.
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಹಾಂ, yes, thank you so much ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ. ಜೊತೆಗೆ ನಿಮ್ಮ ಬಾಸ್ ಅವರ ಡೆವಿಲ್ ಸಿನಿಮಾಗೆ ಒಳ್ಳೇದಾಗಲಿ ನಮ್ಮ ಕಡೆಯಿಂದನು. Thank you so much. Yes ವೀಕ್ಷಕರೇ, ನೋಡಿದ್ರಲ್ಲ ಡೆವಿಲ್ ಸಿನಿಮಾ ನೋಡ್ಕೊಂಡು ಬಂದಿರುವಂಥ ಅವರ ಅಭಿಮಾನಿಗಳ ಮಾತಿದು. ಹೌದು, ದರ್ಶನ್ ಅವರು ಇಲ್ಲದೇ ಇರ್ಬೋದು, ಡೆವಿಲ್ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ. ಜೊತೆಗೆ ಫಸ್ಟ್ ಡೇ ಫಸ್ಟ್ ಶೋ ಕೂಡ ಅಂದರೆ ಥಿಯೇಟರ್ಗೆ ಜನ ಲಗ್ಗೆ ಇಟ್ಟಿದ್ದಾರೆ. ಇನ್ನೂ ಟಿಕೆಟ್ಗಳು ಕೂಡ ನೋಡಬೇಕು ಅಂದವ್ರಿಗೆ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ತುಂಬ ಅದ್ಭುತವಾಗಿ ಹೋಗುತ್ತೆ ಸಿನಿಮಾ ಅನ್ನೋ ಹೋಪ್ ಕೊಟ್ಟಿದ್ದಾರೆ.